ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಬಂದು ಸಂಕಷ್ಟ ಚತುರ್ಥಿ ಇರೋದ್ರಿಂದ ವಿಶೇಷವಾಗಿ ನಾವು ಗಣೇಶನ ಮಂತ್ರಗಳನ್ನ ಇವತ್ತಿನ ದಿನ ನಾವು ಪಠಿಸ್ಬೇಕಾಗುತ್ತೆ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನೋಡಿ, ಈ ಗಣೇಶನ ಚರಿತ್ರೆಯಲ್ಲಿ ನಾವು ಈ ಸಂಕಷ್ಟ ಚತುರ್ಥಿ ದಿನಗಳಲ್ಲಿ ನಾವು ವಿಶೇಷವಾಗಿ ಗಣೇಶನ ನಾವು ಅತಿ ಹೆಚ್ಚಾಗಿ ನಾವು ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಎಂಥದ್ದೇ ನೋವುಗಳಿರಲಿ, ಬಾಧೆಗಳಿರಲಿ, ಸಂಕಷ್ಟಗಳಿರಲಿ, ಅವುಗಳನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಗಣೇಶನ ಮಂತ್ರ ನಮಗೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಯಾಕೆ ಅದನ್ನು ನಾವು ಹೇಳ್ಕೊಬೇಕು, ಅದರ ಮಹತ್ವ ಏನು ಮತ್ತು ಅದರಿಂದ ಆಗುವಂಥ ಪ್ರಯೋಜನಗಳೇನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಧರ್ಮದಲ್ಲಿ ಯಾವುದೇ ದೇವರನ್ನು ಪೂಜಿಸುವ ಮೊದಲು ಗಣೇಶ ದೇವರನ್ನು ಪೂಜಿಸಲಾಗುತ್ತದೆ. ಭಗವಂತ ಗಣೇಶನು ಬುದ್ಧಿವಂತಿಕೆ ಮತ್ತು ಜ್ಞಾನದ ದೇವರು ಮತ್ತು ಅವರನ್ನು ಪೂಜಿಸುವುದರಿಂದ ಯಾವುದೇ ಅಡೆತಡೆಗಳು ಸುಲಭವಾಗಿ ತೆಗೆದುಹಾಕಲು ಸಹಾಯವಾಗುತ್ತದೆ. ಹೆಚ್ಚಿನ ಸಂಖ್ಯೆಯ ಜನರಿಂದ ಗುರುತಿಸಲ್ಪಟ್ಟಿರುವ ಗಣಪತಿ ಬಪ್ಪ ಕಲೆ ಮತ್ತು ವಿಜ್ಞಾನದ ಪೋಷಕರಾಗಿದ್ದಾರೆ ಮತ್ತು ಹಿಂದೂ ಧರ್ಮದ ಅತ್ಯಂತ ಪೂಜಿಸುವ ದೇವರು ಎಂದು ನಂಬಲಾಗಿದೆ. ಇತರ ದೇವರುಗಳನ್ನು ಒಳಗೊಂಡ ಯಾವುದೇ ಆಚರಣೆಗಳನ್ನು ಪ್ರಾರಂಭಿಸುವ ಮೊದಲು ಭಗವಂತ ಗಣೇಶನನ್ನು ಗೌರವಿಸಲು ಶಿಫಾರಸು ಮಾಡಲಾಗಿದೆ, ಏಕೆಂದರೆ ಅವರ ತಾಯಿ ಪಾರ್ವತಿಯ ಮೇಲಿನ ಪ್ರೀತಿಯನ್ನು ನೋಡಿ ಇದು ಶಿವನು ಅವರಿಗೆ ನೀಡಿದ ಆಶೀರ್ವಾದವಾಗಿದೆ. ಹಿಂದೂ ಧರ್ಮದ ಪ್ರಕಾರ ಶ್ರೀ ಗಣೇಶನನ್ನು ಒಳ್ಳೆಯ ಮತ್ತು ಧನಾತ್ಮಕವಾಗಿ ಎಲ್ಲದರ ಆರಂಭವನ್ನು ಸೂಚಿಸುತ್ತಾನೆ. ಒಮ್ಮೆ ತಾಯಿ ಪಾರ್ವತಿ ಒಬ್ಬಂಟಿಯಾಗಿದ್ದಳು ಮತ್ತು ತಮ್ಮ ಮನೆಯ ಪ್ರವೇಶ ದ್ವಾರವನ್ನು ಯಾರಾದರೂ ಕಾವಲು ಕಾಯಬೇಕೆಂದು ಬಯಸಿದಳು. ಅವಳು ತನ್ನ ಕೈ ಮತ್ತು ಶಕ್ತಿಯಿಂದ ಗಣೇಶನನ್ನು ಸೃಷ್ಟಿಸಿದಳು. ಅವಳು ಒಳಗೆ ಇದ್ದಂತೆ ಶಿವನು ಹಿಂತಿರುಗಿದನು ಮತ್ತು ಗಣೇಶನನ್ನು ಭೇಟಿಯಾದನು. ತಾಯಿ ಪಾರ್ವತಿಯು ತಾನು ಒಳಗೆ ಇರುವಾಗ ಯಾರನ್ನು ಒಳಗೆ ಬಿಡಬೇಡಿ ಎಂದು ಗಣೇಶನನ್ನು ಕೇಳಿಕೊಂಡಿದ್ದರಿಂದ ಗಣೇಶನು ಭಗವಂತ ಶಿವನನ್ನು ಒಳಗೆ ಬಿಡಲಿಲ್ಲ ಮತ್ತು ಅವನ ನಿಜವಾದ ಗುರುತು ಅವನಿಗೆ ತಿಳಿದಿರಲಿಲ್ಲ.
ಗಣೇಶನ ಮೇಲೆ ಕೋಪಗೊಂಡ ಶಿವನು ಅವನ ತಲೆಯನ್ನು ಕತ್ತರಿಸಿದನು. ದೇವಿ ಪಾರ್ವತಿಗೆ ಸುದ್ದಿ ತಿಳಿದಾಗ ಅವಳು ಕೋಪಗೊಂಡಳು ಮತ್ತು ತನ್ನ ಮಗನನ್ನು ತನ್ನ ಬಳಿಗೆ ಹಿಂತಿರುಗಿಸದಿದ್ದರೆ ಜಗತ್ತನ್ನು ನಾಶ ಮಾಡುವುದಾಗಿ ಬೆದರಿಕೆ ಹಾಕಿದಳು. ಆದರೆ ಶಿರಚ್ಛೇದಿತ ತಲೆಯು ಗಣೇಶನನ್ನು ಮರಳಿ ತರಲು ಸಾಧ್ಯವಾಗದ ಕಾರಣ ಆನೆಯ ತಲೆಯನ್ನು ಗಣೇಶನ ದೇಹಕ್ಕೆ ಜೀವ ತುಂಬಲು ಬಳಸಲಾಯಿತು. ಅದರ ನಂತರ ಗಣೇಶನಿಗೆ ಗಜಾನಂದ ಎಂಬ ಹೆಸರನ್ನು ಸಹ ನೀಡಲಾಯಿತು. ಭಗವಂತ ಗಣೇಶನು ಮಹಾದೇವ ಮತ್ತು ದೇವಿ ಪಾರ್ವತಿಯ ಮಗ ಮತ್ತು ಕಾರ್ತಿಕೇಯ, ಲಕ್ಷ್ಮೀ ದೇವತೆ ಮತ್ತು ಸರಸ್ವತಿ ದೇವತೆಯ ಸಹೋದರ ಎಂಬಂತೆ ಭಗವಂತ ಗಣೇಶನು ಮಹಾದೇವ ಮತ್ತು ದೇವಿ ಪಾರ್ವತಿಯ ಮಗ ಮತ್ತು ಕಾರ್ತಿಕೇಯ, ಲಕ್ಷ್ಮೀ ದೇವತೆ ಮತ್ತು ಸರಸ್ವತಿ ದೇವತೆಯ ಸಹೋದರ. ಭಗವಂತ ಗಣೇಶನು ಹಿಂದೂ ಧರ್ಮದ ಮೂರು ಸದ್ಗುಣಗಳಾದ ಬುದ್ಧಿ, ಸಿದ್ಧಿ ಮತ್ತು ರಿದ್ಧಿ ಅಂದರೆ ಜ್ಞಾನ, ಆಧ್ಯಾತ್ಮಿಕತೆ ಮತ್ತು ಸಮೃದ್ಧಿಯ ವ್ಯಕ್ತಿತ್ವವಾಗಿದೆ. ಭಗವಂತ ಗಣೇಶನು ಸ್ವತಃ ಬುದ್ಧಿಯ ಅವತಾರ ಎಂದು ನಂಬಲಾಗಿದೆ ಮತ್ತು ಇತರ ಎರಡೂ ವ್ಯಕ್ತಿತ್ವಗಳಾದ ಸಿದ್ಧಿ ಮತ್ತು ರಿದ್ಧಿಯನ್ನು ದೇವತೆಗಳೆಂದು ಪರಿಗಣಿಸಲಾಗುತ್ತದೆ. ಈ ಇಬ್ಬರೂ ದೇವತೆಗಳನ್ನು ಗಣೇಶನ ಪತ್ನಿಯರು ಎಂದು ಕರೆಯಲಾಗುತ್ತದೆ. ಅನೇಕ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಗಣೇಶನ ವೈವಾಹಿಕ ಸ್ಥಿತಿಯ ಬಗ್ಗೆ ಸಾಕಷ್ಟು ಊಹಾಪೋಹಗಳಿವೆ. ಮುದ್ಗಲ ಪುರಾಣ ಮತ್ತು ಶಿವಪುರಾಣದಲ್ಲಿ ಗಣೇಶನ ವೈವಾಹಿಕ ಜೀವನದ ಬಗ್ಗೆ ಮಾತನಾಡಲಾಗಿದೆ. ಭಗವಂತ ಶಿವನನ್ನು ಕೇಂದ್ರೀಕರಿಸುವ ಶಿವಪುರಾಣದ ಪ್ರಕಾರ ಶಿವನಿಗೆ ರಿದ್ಧಿ ಮತ್ತು ಸಿದ್ಧಿ ಎಂಬ ಇಬ್ಬರು ಪತ್ನಿಯರಿದ್ದಾರೆ ಮತ್ತು ಅವರ ಮೂಲಕ ರಿದ್ಧಿ ದೇವತೆಯಿಂದ ಶುಭ ಮತ್ತು ಸಿದ್ಧಿ ದೇವತೆಯಿಂದ ಲಾಭ ಎಂಬ ಇಬ್ಬರು ಪುತ್ರರನ್ನು ಪಡೆದರು ಎಂದು ಉಲ್ಲೇಖಿಸಲಾಗಿದೆ. ನೋಡಿ, ಈ ರೀತಿ ಇರೋದ್ರಿಂದ ಗಣೇಶ ದೇವರು ಯಾವ ರೀತಿ ಜನ್ಮ ತಾಳಿದ್ರು ಮತ್ತು ಅವರು ಯಾವ ರೀತಿ ಸೃಷ್ಟಿಗೆ ಕಾರಣಕರ್ತರಾದರು ಅನ್ನೋದು ನಾವು ತಿಳ್ಕೊಂಡಿದ್ದೀವಿ. ಮತ್ತು ಅವ್ರ ವೈವಾಹಿಕ ಜೀವನ ಯಾವ ರೀತಿ ಇರುತ್ತೆ ಅಂತಲೂ ನಾವು ತಿಳ್ಕೊಂಡಿದ್ದೀವಿ. ನೋಡಿ, ಈಗ ಗಣೇಶನ ಮಂತ್ರಗಳು ನಮಗೆ ಜೀವನದಲ್ಲಿ ನಾವು ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ನಮಗೆ ಯಾವ ರೀತಿ ಸಹಾಯ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇತರ ದೇವರುಗಳಾದ ದೇವರುಗಳಿಗೆ ಸಮರ್ಪಿತವಾದ ಯಾವುದೇ ಮಂತ್ರಗಳಂತೆ ಗಣೇಶ ಮಂತ್ರಗಳು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿವೆ ಮತ್ತು ಗಣೇಶನ ಮಂತ್ರಗಳ ಪಠಣದ ಸಮಯದಲ್ಲಿ ಉಚ್ಚರಿಸುವ ಪ್ರತಿಯೊಂದು ಪದವು ಅಪಾರ ಶಕ್ತಿಯನ್ನು ಹೊಂದಿರುತ್ತದೆ. ಸಂಪೂರ್ಣ ನಂಬಿಕೆ ಮತ್ತು ಭಕ್ತಿಯಿಂದ ಮಂತ್ರಗಳನ್ನು ಪಠಿಸಿದರೆ ವ್ಯಕ್ತಿಯು ಜೀವನದ ಪ್ರತಿಯೊಂದು ಅಂಶದಲ್ಲೂ ಅಥವಾ ಪ್ರತಿಯೊಂದು ಹಂತದಲ್ಲೂ ಆಶೀರ್ವಾದ ಹೊಂದುವುದು ಖಚಿತ ಎಂದು ನಂಬಲಾಗಿದೆ. ಗಣೇಶ ಮಂತ್ರಗಳು ತುಂಬ ಉಪಯುಕ್ತವಾಗಿವೆ, ಏಕೆಂದರೆ ಇವು ಪ್ರತಿ ಅಡೆತಡೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತವೆ ಮತ್ತು ಧನಾತ್ಮಕ ಫಲಿತಾಂಶಗಳನ್ನು ತರುತ್ತವೆ. ಭಗವಂತ ಗಣೇಶನು ಯಶಸ್ವಿ ಫಲಿತಾಂಶದ ಹಿಂದಿನ ಸಂಪೂರ್ಣ ಶಕ್ತಿ ಮತ್ತು ಇದನ್ನು ವ್ಯಾಪಕವಾಗಿ ಗಣಪತಿ ಎಂದು ಕರೆಯಲಾಗುತ್ತದೆ. ಗಣನ ಅರ್ಥವು ಗುಂಪು ಮತ್ತು ಬ್ರಹ್ಮಾಂಡವು ಶಕ್ತಿಗಳು ಮತ್ತು ಪರಮಾಣುಗಳ ಗುಂಪಿನಿಂದ ಮಾಡಲ್ಪಟ್ಟಿದೆ. ಈ ಎಲ್ಲ ಗುಂಪುಗಳನ್ನು ಹಿಡಿತದಲ್ಲಿಟ್ಟುಕೊಂಡು ಈ ವಿವಿಧ ಗುಂಪುಗಳ ಸಹಬಾಳ್ವೆಯನ್ನು ಕಾಪಾಡಿಕೊಳ್ಳಲು ಯಾರೂ ಇಲ್ಲದಿದ್ದರೂ ಸಂಪೂರ್ಣ ಅವ್ಯವಸ್ಥತೆ ಮತ್ತು ನಾಶವಾಗುತ್ತದೆ. ಈ ಎಲ್ಲ ಗುಂಪುಗಳ ಉಸ್ತುವಾರಿ ಮತ್ತು ಈ ಗುಂಪುಗಳಲ್ಲಿ ಶಾಂತಿಯನ್ನು ಕಾಪಾಡುವ ಜವಾಬ್ದಾರಿಯನ್ನು ಹೊಂದಿರುವುದರಿಂದ ಗಣೇಶನು ಹೊಂದಿರುವುದರಿಂದ ಭಗವಂತ ಗಣೇಶನು ಬಹಳ ಮುಖ್ಯ ಪರಮ ಪ್ರಭಾವವಾಗಿರುವುದರಿಂದ ಗಣೇಶನು ವಿಶ್ವಕ್ಕೆ ಕ್ರಮವನ್ನು ತರುತ್ತಾನೆ. ಅದಕ್ಕೋಸ್ಕರ ನಾವು ಪ್ರತಿಯೊಂದು ವಿಷಯದಲ್ಲೂ ಮೊದಲ ಪೂಜಿತ ಗಣಪತಿನ ನಾವು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ನಾವು ಗಣೇಶನ ನಾವು ಅತಿ ಹೆಚ್ಚಾಗಿ ಪ್ರಾರ್ಥನೆ ದಿನ ಮಾಡೋಕ್ಕಾಗಲಿಲ್ಲ ಅಂದರೂ ವಿಶೇಷವಾಗಿ ಬರುವಂಥ ಸಂಕಷ್ಟ ಚತುರ್ಥಿಗಳ ದಿನ ನಾವು ಮರೆಯದೆ ಗಣೇಶನ ನಾವು ಪ್ರಾರ್ಥನೆ ಮಾಡುವುದು ಅತ್ಯಮೂಲ್ಯ ಅವಶ್ಯಕವಾಗಿರುತ್ತದೆ. ಗಣೇಶ ಮಂತ್ರವನ್ನು ಪಠಿಸುವುದು ಹೇಗೆ? ಗಣೇಶ ಮಂತ್ರಗಳನ್ನು ಪಠಿಸುವ ಸಂಪೂರ್ಣ ಪ್ರಯೋಜನವನ್ನು ಪ್ರಯೋಜನವನ್ನು ಪಡೆಯಲು ಸರಿಯಾದ ರೀತಿಯಲ್ಲಿ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸಲು ಕೆಲವು ನಿಯಮಗಳು ಮತ್ತು ನಿಬಂಧನೆಗಳನ್ನು ನಿರ್ವಹಿಸಬೇಕಾಗುತ್ತದೆ. ಪಠಣವನ್ನು ಪ್ರಾರಂಭಿಸುವ ಮೊದಲು ಶುದ್ಧ ಮತ್ತು ಶುದ್ಧ ದೇಹ ಮತ್ತು ಆತ್ಮದಿಂದ ಪ್ರಾರಂಭಿಸಬೇಕಾಗುತ್ತದೆ. ಸ್ನಾನ ಮತ್ತು ಶುಭ್ರವಾದ ಬಟ್ಟೆಗಳನ್ನು ಧರಿಸುವುದರೊಂದಿಗೆ ಪ್ರಾರಂಭ ಮಾಡಬೇಕಾಗುತ್ತದೆ. ಭಗವಂತ ಗಣೇಶನಿಗೆ ಆತ್ಮ ಮತ್ತು ಮನಸ್ಸನ್ನು ಸಂಪೂರ್ಣವಾಗಿ ತೆರೆಯಿರಿ ಮತ್ತು ಅವನು ಪ್ರಜ್ಞೆಯಲ್ಲಿ ನೆಲೆಗೊಳ್ಳಲಿ. ಜಪ ಮಾಡುವಾಗ ಎಲ್ಲ ಚಿಂತನೆಗಳು ಮತ್ತು ನಕಾರಾತ್ಮಕ ಆಲೋಚನೆಗಳನ್ನು ಬಿಟ್ಟು ಬಿಡಿ ಮತ್ತು ಎಲ್ಲ ಪದಗಳನ್ನು ಉಚ್ಚರಿಸುವಾಗ ಸೃಷ್ಟಿಯಾಗುವ ಶಕ್ತಿಯೊಳಗೆ ಮುಳುಗಿರಿ. ಮಂತ್ರವನ್ನು ಮಾತಾಡುವಾಗ ಬಲಕ್ಷೇತ್ರದ ಒಂದು ರೂಪವನ್ನು ರಚಿಸಲಾಗುತ್ತದೆ. ಅದು ನಿಮ್ಮ ದೇಹ ಮತ್ತು ಆತ್ಮದ ಮೇಲೆ ಹಿಡಿತ ಸಾಧಿಸಲಿ. ಗಣೇಶನನ್ನು ಪೂಜಿಸುವಾಗ ಯಾವುದೇ ಆಚರಣೆಯನ್ನು ಪ್ರಾರಂಭಿಸುವ ಮೊದಲು ನಿರ್ದಿಷ್ಟ ಕಾರಣಕ್ಕೆ ಮೀಸಲಾದ ಮಂತ್ರವನ್ನು ಪಠಿಸುವುದರೊಂದಿಗೆ ಪ್ರಾರಂಭಿಸಿ. ನೋಡಿ ಸ್ನೇಹಿತರೆ, ಅದಕ್ಕೆ ನಾನು ಹೇಳ್ತಾ ಇರೋದು, ನಿಮಗೆ ಯಾವೊಂದು ಉದ್ದೇಶಕ್ಕಾಗಿ ನೀವು ಸಂಕಷ್ಟ ಚತುರ್ಥಿ ದಿನ ಯಾವುದಾದ್ರೂ ಒಂದು ವಿಷಯಕ್ಕೆ ನೀವು ನಿರ್ದಿಷ್ಟವಾಗಿ ಒಂದು ಕೋರಿಕೆನ ನೀವು ಸಂಕಷ್ಟ ಚತುರ್ಥಿ ದಿನ ನೀವು ಖಂಡಿತವಾಗ್ಲೂ ಒಂದೇ ಒಂದು ಬೇಡಿಕೆನ ನೀವು ಒಂದು ನಿರ್ದಿಷ್ಟ ಸಮಯದಲ್ಲಿ ನೀವು ಕೇಳ್ಕೊಂಡಿದ್ದೆ ಆದರೆ, ಅಥವಾ ಆ ಮಂತ್ರನ ನೀವು ಪಠಣೆ ಮಾಡಿದ್ದೆ ಆದರೆ, ಖಂಡಿತವಾಗ್ಲೂ ನೀವು ಯಾವ ಉದ್ದೇಶಕ್ಕೆ ಜಪ ಮಾಡ್ತೀರೋ ಆ ಉದ್ದೇಶ ಖಂಡಿತವಾಗ್ಲೂ ನಿಮಗೆ ಫಲಿಸೇ ಫಲಿಸುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ನೋಡಿ, ಈಗ ಪ್ರಮುಖ ಗಣೇಶನ ಮಂತ್ರಗಳಲ್ಲಿ ಒಂದಾದಂಥ ವಕ್ರತುಂಡ ಗಣೇಶ ಮಂತ್ರ. ಗಣೇಶನನ್ನು ಪ್ರತಿನಿಧಿಸುವ ವಿವಿಧ ವಿಧಾನಗಳಿವೆ. ಕಾಲಾನಂತರದಲ್ಲಿ ವಿವಿಧ ಮಾದರಿಗಳು ಬದಲಾಗುತ್ತವೆ. ಅವನ ಚಿತ್ರದ ಪ್ರತಿ ಚಿತ್ರಣವು ಅದರ ಹಿಂದೆ ಒಂದು ಕಥೆಯನ್ನು ಹೊಂದಿದೆ ಮತ್ತು ಪ್ರತಿಯೊಂದು ಕಥೆಯು ಆಳವಾದ ಅರ್ಥವನ್ನು ಹೊಂದಿದೆ. ಗಣೇಶನನ್ನು ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಉದಾಹರಣೆಗೆ, ಚಿಕ್ಕ ಹುಡುಗ ತನ್ನ ಸಹೋದರ ಮತ್ತು ಕುಟುಂಬದೊಂದಿಗೆ ಆಟವಾಡುವುದು, ಅವನು ತನ್ನ ತಂದೆ ಅಥವಾ ತಾಯಿಯ ಮಡಿಲಲ್ಲಿ ಕುಳಿತಿರುವುದು, ನೃತ್ಯದ ರೂಪದಲ್ಲಿ ಆಶೀರ್ವಾದವನ್ನು ನೀಡುವ ಭಂಗಿಯಲ್ಲಿ ತನ್ನ ಕೈಯನ್ನು ಹಿಡಿದು ನಿಂತಿರುವುದು ಅಥವಾ ವಿರೋಚಿತವಾಗಿ ರಾಕ್ಷಸರನ್ನು ಕೆಳಗಿಳಿಸುವುದು. ನೋಡಿ, ಈ ರೀತಿ ಚಿತ್ರಗಳು ಬೇಕಾದಂಥದ್ದೆಲ್ಲ ನಾವು ನೋಡ್ತಾ ಇರ್ತೀವಿ. ನಮಗೆ ಯಾವ ಉದ್ದೇಶಕ್ಕೆ ಯಾವ ಮಂತ್ರನ ಪಡಿಸೋದ್ರಿಂದ ಯಾವ ಸಮಯದಲ್ಲಿ ಯಾವುದನ್ನು ನಾವು ಕೇಳ್ಕೊತೀವೋ ಅದು ಗಣೇಶ ಖಂಡಿತವಾಗ್ಲೂ ನಮಗೆ ಅಸ್ತು ಅಂತ ಹೇಳೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡ್ತಾರೆ. ನೋಡಿ, ಈಗ ಈ ಮಂತ್ರ ಬಂದು ವಕ್ರತುಂಡ ಗಣೇಶ ಮಂತ್ರ ಹೀಗಿದೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ನೋಡಿ, ಈ ಮಂತ್ರನ ನಾವು ಹೇಳ್ಕೊಳ್ಳೋದ್ರಿಂದ ನಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಅದರ ಅರ್ಥ ಏನು ಅಂದರೆ, ಓ ದೇವರೇ, ಬಾಗಿದ ಕಾಂಡವನ್ನು ಹೊಂದಿರುವ ಕೋಟ್ಯಾಂತರ ಸೂರ್ಯನ ಬೆಳಕಿನಂತೆ ದೊಡ್ಡ ದೇಹವನ್ನು ಹೊಂದಿರುವ ದೇವರೇ, ದಯವಿಟ್ಟು ನನ್ನ ಸಂಪೂರ್ಣ ಕಾರ್ಯದ ಅಡೆತಡೆಗಳನ್ನು ಶಾಶ್ವತವಾಗಿ ಮುಕ್ತಗೊಳಿಸು ಅನ್ನೋ ಅರ್ಥ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ನಿಮಗೆ ಕಾಡ್ತಾ ಇದೆ, ನಮ್ಮ ಜೀವನದಲ್ಲಿ ಇವತ್ತಿನ ತನಕನೂ ನಾವು ಒಂದು ಕೆಲಸನ ನಮಗೆ ಸಕ್ಸಸ್ ಆಗ್ತಾ ಇಲ್ಲ, ಎಲ್ಲ ಪೂಜೆ ವ್ರತಗಳನ್ನ ಮಾಡ್ತಾ ಇದ್ದೀನಿ, ಮತ್ತು ಯಾವುದೋ ಒಂದು ರೀತಿಲಿ ನಮ್ಮ ಕೆಲಸಗಳು ಅರ್ಧಕ್ಕರ್ಧ ಹಂಗೆ ನಿಂತೋಗುತ್ತೆ. ಒಂದು ಪೂಜೆ ಮಾಡಬೇಕು ಅಂದ್ಕೊತಾ ಇರ್ತೀನಿ, ಒಂದು ವ್ರತ ಮಾಡಬೇಕು ಅಂದ್ಕೊತಿರ್ತೀನಿ, ನಾನು ನಾಳೆ ಮಾಡಬೇಕು ಅಂತಿರ್ತೀನಿ, ಬಟ್ ಮಾಡೋಕ್ಕೆ ಸಮಯನೇ ಆಗಲ್ಲ. ಅಥವಾ ಅದ್ರ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಕೆಟ್ಟದಾಗ್ಬೋದು, ಅಥವಾ ಏನೋ ಒಂದು ಆ ಸಮಯಕ್ಕೆ ಎದ್ದೇಳ್ದಲೇ ಇರ್ಬೋದು, ಆರೋಗ್ಯದ ಸಮಸ್ಯೆ ಬರ್ಬೋದು, ಅಥವಾ ಯಾವ ರೀತಿ ಸಮಸ್ಯೆ ಬರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಆ ಥರದ ಸಮಸ್ಯೆಗಳು ಪದೇ ಪದೇ ಮನೇಲಿ ಆಗ್ತಿದೆ ಅಂದಾಗ ಖಂಡಿತವಾಗ್ಲೂ ನಾವು ನಾಳೆ ದಿನ ಈ ಮಂತ್ರನ ಹೇಳ್ಕೊಂಡು ನಮ್ಮ ಜೀವನದಲ್ಲಿ ಬರುವಂಥ ಅಡೆತಡೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗಿ ನಮ್ಮ ಸಂಕಷ್ಟಗಳೆಲ್ಲ ನಿವಾರಣೆ ಆಗಲಿ ಅಂತ ನೀವು ಈ ಮಂತ್ರನ ನೀವು ಪಠಿಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು, ಅಡೆತಡೆಗಳು, ಕಾರ್ಯವಿಘ್ನಗಳೆಲ್ಲ ನಿವಾರಣೆ ಆಗುತ್ತೆ. ನೋಡಿ, ವಕ್ರತುಂಡ ಗಣೇಶ ಮಂತ್ರವನ್ನು ಪಠಿಸುವುದರಿಂದ ಆಗುವ ಪ್ರಯೋಜನಗಳು. ವಕ್ರತುಂಡ ಮಂತ್ರವನ್ನು ಪಠಿಸುವುದು ತುಂಬ ಪ್ರಯೋಜನಕಾರಿಯಾಗಿದೆ, ಏಕೆಂದರೆ ಇದು ಅಡೆತಡೆಗಳನ್ನು ತೆಗೆದುಹಾಕುವಲ್ಲಿ ಅತ್ಯಂತ ಪರಿಣಾಮಕಾರಿ ಮಂತ್ರವಾಗಿದೆ. ಆಮೇಲೆ ಕೆಲವು ನಿರ್ದಿಷ್ಟ ಸನ್ನಿವೇಶಗಳಿಂದಾಗಿ ಸ್ವಲ್ಪ ಸಮಯದವರೆಗೆ ಮರೆ ಮಾಡಲಾದವುಗಳನ್ನು ಈ ಮಂತ್ರದ ನಿಯಮಿತವಾದ ಪಠಣವು ಎಲ್ಲ ರೀತಿಯ ಮಾರ್ಗಗಳನ್ನು ಮತ್ತು ಅವಕಾಶಗಳನ್ನು ತೆರೆಯುತ್ತದೆ. ಗಣೇಶನನ್ನು ಬುದ್ಧಿವಂತಿಕೆ ಮತ್ತು ಜ್ಞಾನದ ಅಧಿಪತಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಧಾರ್ಮಿಕವಾಗಿ ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸುವುದರಿಂದ ಸಾಧನ ಸಾಧಕನಿಗೆ ಸಾಕಷ್ಟು ಜ್ಞಾನವನ್ನು ಒದಗಿಸುತ್ತದೆ ಮತ್ತು ಬ್ರಹ್ಮಾಂಡದ ರಹಸ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನೋಡಿ, ಈ ಮಂತ್ರನ ನೀವು ಪಠಿಸೋದಕ್ಕೆ ಎಂಥ ಒಳ್ಳೆ ಸಮಯ ಅಂತ ಅಂದರೆ, ನೋಡಿ, ಪ್ರತಿದಿನ ನೀವು ಮುಂಜಾನೆ ಈ ಮಂತ್ರನ ನೀವು ಪಠಿಸ್ಬೋದು, ಅಥವಾ ಸಂಕಷ್ಟ ಚತುರ್ಥಿ ದಿನ ನೀವು ಮುಂಜಾನೆ ನೀವು ಪಠಿಸೋದ್ರಿಂದ ಅಥವಾ ಬೆಳಗ್ಗೆ ಹೊತ್ತು ನೀವು ಪಠಿಸೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬಹುದು. ಆಮೇಲೆ ಈ ಮಂತ್ರನ ಎಲ್ಲರೂ ಕೂಡ ಹೇಳ್ಕೊಬೋದು. ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕನೂ ನೀವು ಈ ಮಂತ್ರನ ಹೇಳ್ಕೊಬೋದು. ಯಾವ ಕಡೆಗೆ ಮುಖವನ್ನು ಮಾಡಿ ಕುಳಿತುಕೊಳ್ಳಬೇಕು ಅಂದರೆ, ನಾವು ಯಾವಾಗಲೂ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ನಾವು ಕುಳಿತು ಈ ಮಂತ್ರವನ್ನು ಪಠಿಸೋದ್ರಿಂದ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ನಿಂತೋಗಿರೋಂಥ ಅಡೆತಡೆ ಕಾರ್ಯಗಳೆಲ್ಲ ಸಂಪೂರ್ಣವಾಗಿ ನೆರವೇರೋದಕ್ಕೆ ಸಹಾಯ ಮಾಡುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಈ ಮಂತ್ರನ ನೀವು ಹೇಳ್ಕೊತೀನಿ ಅಂದರೆ ಖಂಡಿತವಾಗ್ಲೂ ನಾಳೆ ಹೇಳ್ಕೊಳ್ಳಿ. ಅದ್ರ ಜೊತೆಗೆ ನಿಮಗೆ ಇನ್ನೊಂದು ವಿಶೇಷವಾದದ್ದು ಗಾಯತ್ರಿ ಮಂತ್ರನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಗಣೇಶನ ಗಾಯತ್ರಿ ಮಂತ್ರ ಭಯವನ್ನು ನಾಶಪಡಿಸಲು ಪ್ರಯತ್ನಿಸುತ್ತಿರುವಾಗ ಗಣೇಶ ಮಂತ್ರಗಳು ತುಂಬ ಪ್ರಯೋಜನಕಾರಿ. ಭಯವು ಮಾನವನ ಒಂದು ಭಾಗವಾಗಿದೆ ಮತ್ತು ಜೀವನದಲ್ಲಿ ಅನೇಕ ವಿಷಯಗಳು ಭಯದಿಂದ ಪ್ರಭಾವಿತವಾಗಿವೆ. ಆದರೆ ಒಬ್ಬರು ತನ್ನನ್ನು ಭಯದಿಂದ ಅಳಲು ಬಿಡಬಾರದು ಮತ್ತು ಅದನ್ನು ಜಯಿಸಲು ತಮ್ಮ ಕೈಲಾದಷ್ಟು ಪ್ರಯತ್ನಿಸಬೇಕು. ಗಣೇಶ ಮಂತ್ರವನ್ನು ಭಕ್ತಿಯಿಂದ ನಿಯಮಿತವಾಗಿ ಪಠಿಸುವುದು ಎಲ್ಲ ರೀತಿಯ ಭಯವನ್ನು ಸೋಲಿಸಲು ಸಹಾಯ ಮಾಡುತ್ತದೆ ಎಂದು ನೈಸರ್ಗಿಕ ನೈಸರ್ಗಿಕ ಅಥವಾ ಅಲೌಕಿಕವಾಗಿದೆ. ಗಣೇಶ ಮಂತ್ರಗಳ ನಿರಂತರ ಪಠಣೆಯಿಂದ ಪ್ರದರ್ಶಕನ ಸುತ್ತಲೂ ಒಂದು ರೀತಿಯ ಬಲ ಬಲಕ್ಷೇತ್ರವನ್ನು ರಚಿಸಲಾಗುತ್ತದೆ. ಅದು ಅವರ ಭಯಪಡಿಸುವ ಎಲ್ಲದರಿಂದ ಅವರನ್ನು ರಕ್ಷಿಸುತ್ತದೆ. ಗಣೇಶ ಗಾಯತ್ರಿ ಮಂತ್ರಗಳು ನಿಯಮಿತವಾಗಿ ನಮ್ಮ ಪಠಣಕ್ಕೆ ಉತ್ತಮವಾದ ಮಂತ್ರವಾಗಿದೆ. ಅದು ಧನಾತ್ಮಕತೆಯನ್ನು ತರುತ್ತದೆ. ನೋಡಿ ಸ್ನೇಹಿತರೆ, ನೀವೇನಾದ್ರೂ ನಿಮ್ಮ ಜೀವನದಲ್ಲಿ ಭಯ ಆಗ್ತಾ ಇದೆ, ನಮ್ಮ ಜೀವನದಲ್ಲಿ ನಾವು ಸೋತೋಗ್ಬಿಟ್ಟಿದ್ದೀವಿ, ನಮ್ಮ ಜೀವನದಲ್ಲಿ ಇನ್ಯಾವತ್ತೂ ನಾವು ಯಾವುದ್ರಲ್ಲೂ ಗೆಲ್ಲಕ್ಕಾಗಲ್ಲ ಅಂತ ಜೀವನದಲ್ಲಿ ಸೋತೋಗಿರೋ ಅಂಥವ್ರು, ಭಯ ಆಗ್ತಿದೆ ಅಂತನ್ನೋರು ಈ ಮಂತ್ರನ ನೀವು ಖಂಡಿತವಾಗ್ಲೂ ನಾಳೆ ಹೇಳ್ಕೊಬೋದು. ನೋಡಿ, ಆ ಮಂತ್ರ ಬಂದು ಓಂ ಏಕನಾಥಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನೋಡಿ, ಆ ಮಂತ್ರ ಇನ್ನೂ ಒಂದು ಸರಿ ಹೇಳ್ತೀನಿ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನೋಡಿ, ಅದರ ಅರ್ಥ ಬಂದು ಸರ್ವವ್ಯಾಪಿಯಾಗಿರುವ ಒಂದೇ ದಂತದ ಆನೆಯ ದಂತವನ್ನು ಹೊಂದಿರುವವನು ನಾವು ಪ್ರಾರ್ಥಿಸುತ್ತೇವೆ. ಬಾಗಿದ ಆನೆಯ ಆಕಾರದ ಸೊಂಡಲಿನೊಂದಿಗೆ ಭಗವಂತನಿಗೆ ಹೆಚ್ಚಿನ ಬುದ್ಧಿಶಕ್ತಿಗಾಗಿ ನಾವು ಧ್ಯಾನಿಸುತ್ತೇವೆ ಮತ್ತು ಪ್ರಾರ್ಥಿಸುತ್ತೇವೆ. ನಮ್ಮ ಮನಸ್ಸನ್ನು ಬುದ್ಧಿವಂತಿಕೆಯಿಂದ ಬೆಳಗಿಸಲು ನಾವು ಒಂದೇ ದಂತದ ಆನೆಯ ಹಲ್ಲಿನ ಮುಂದೆ ನಮಸ್ಕರಿಸುತ್ತೇನೆ. ಇಷ್ಟೇ ಈ ಮಂತ್ರದ ಅರ್ಥ. ನೋಡಿ, ನಾವು ಗಣೇಶನ ಮಂತ್ರವನ್ನು ಪಠಿಸುವುದರಿಂದ ಆಗುವಂಥ ಪ್ರಯೋಜನಗಳು ಏನು ಅಂತ ಅಂದರೆ, ಗಣೇಶ ಗಾಯತ್ರಿ ಮಂತ್ರವನ್ನು ಶುದ್ಧ ಆತ್ಮದೊಂದಿಗೆ ಪಠಿಸುವುದರಿಂದ ಸಮಸ್ಯೆ ಮತ್ತು ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ನಿಯಮಿತವಾಗಿ ಈ ಮಂತ್ರವನ್ನು ಪಠಿಸಲು ಶಿಫಾರಸು ಮಾಡಲಾಗಿದೆ, ಏಕೆಂದರೆ ಇದು ಅವರ ಮನಸ್ಸನ್ನು ಶಾಂತಗೊಳಿಸುತ್ತದೆ ಮತ್ತು ಅವರ ದೇಹವನ್ನು ಆರೋಗ್ಯವಾಗಿ ಇಡುತ್ತದೆ. ಆಮೇಲೆ ಈ ಮಂತ್ರದಿಂದ ನೈಸರ್ಗಿಕ ಮತ್ತು ಅಲೌಕಿಕ ಯಾವುದರ ಬಗ್ಗೆಯೂ ಅವರ ಭಯವು ಕಡಿಮೆಯಾಗುತ್ತದೆ ಮತ್ತು ಪ್ರದರ್ಶಕನಿಗೆ ಎಲ್ಲ ರೀತಿಯ ನೆಮ್ಮದಿ ಮತ್ತು ಶಾಂತತೆಯನ್ನು ನೀಡುತ್ತದೆ. ಗಣೇಶ ಗಾಯತ್ರಿ ಮಂತ್ರವನ್ನು ಸಂಪತ್ತು ಮತ್ತು ವಸ್ತು ಪ್ರಯೋಜನಗಳನ್ನು ಪ್ರಚೋದಿಸಲು ವ್ಯಾಪಕವಾಗಿ ಬಳಸಲಾಗುತ್ತದೆ, ಏಕೆಂದರೆ ಭಗವಂತ ಗಣೇಶನು ಜೀವಿಯ ಯಶಸ್ಸಿಗೆ ಕಾರಣನಾಗಿದ್ದಾನೆ. ಈ ಮಂತ್ರವನ್ನು ಪಠಿಸುವುದರಿಂದ ನಮ್ರತೆ, ಸದಾಚಾರ ಮತ್ತು ಬುದ್ಧಿವಂತಿಕೆಯನ್ನು ಉತ್ತೇಜಿಸುತ್ತದೆ. ನೋಡಿ ಸ್ನೇಹಿತರೆ, ಈ ರೀತಿ ನಿಮಗೆ ಆ ಮಂತ್ರನ ನೀವು ಹೇಳ್ಕೊಬೋದು. ಸ್ನೇಹಿತರೆ ನೋಡಿ, ಗಾಯತ್ರಿ ಮಂತ್ರನ ನೀವು ಗಣೇಶ ಚತುರ್ಥಿ, ಅದರಲ್ಲೂ ವಿಶೇಷವಾಗಿ ಸಂಕಷ್ಟ ಚತುರ್ಥಿ ಬುಧವಾರ ಬಂದಿರೋದ್ರಿಂದ ಖಂಡಿತವಾಗ್ಲೂ ನೀವು ಹೇಳ್ಕೊಬೋದು. ನೂರ ಎಂಟು ಸರಿ ಹೇಳ್ಕೊಬೋದು. ಈ ಗಾಯತ್ರಿ ಮಂತ್ರನ ಎಲ್ಲರೂ ಸಹ ಹೇಳ್ಕೊಬೋದು. ನೀವು ಈ ವಿಗ್ರಹದ ಮುಂದೆ ನೀವು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ನೀವು ಮುಖ ಮಾಡಿ ನಿಮಗೆ ಹೇಳ್ಕೊಬೋದು. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ವಿಚಾರನೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಜೀವನದಲ್ಲಿ ಅಡೆತಡೆಗಳಿದ್ದಾಗ ವಕ್ರತುಂಡದ ಮಂತ್ರ ಹೇಳ್ಕೊಳ್ಳಿ. ಜೀವನದಲ್ಲಿ ನಿಮಗೆ ಭಯ ಆಗ್ತಿದೆ ಅಂದರೆ ಗಣೇಶನ ಗಾಯತ್ರಿ ಮಂತ್ರನ ನೀವು ಹೇಳ್ಕೊಳ್ಳಿ. ನಿಮಗೆ ಯಾವುದು ಗಾಯತ್ರಿ ಮಂತ್ರ ಬೇಕಾಗಿದೆಯೋ, ನಿಮ್ಮ ಜೀವನಕ್ಕೆ ಯಾವುದು ಅನುಕೂಲ ಮಾಡಿಕೊಡುತ್ತೋ ಅದನ್ನು ಖಂಡಿತವಾಗ್ಲೂ ನಾಳೆ ದಿನ ಸಂಕಷ್ಟ ಚತುರ್ಥಿ ಎಲ್ಲಿ ನಡೀತಾ ಇರುತ್ತೋ ಅಲ್ಲಿ ದೇವಸ್ಥಾನಗಳಿಗೆ ನಾಳೆ ಹೋಗಿ ನೀವು ವಿಗ್ರಹದ ಮುಂದೆ ನೂರ ಎಂಟು ಸರಿ ಖಂಡಿತವಾಗ್ಲೂ ಈ ಮಂತ್ರನ ಹೇಳ್ಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಸಾಧ್ಯ ಆದರೆ ನಾಳೆ ದಿನ ಗರಿಕೆನ ಗಣೇಶನಿಗೆ ಕೊಡಿ, ದುರ್ವನ ಕೊಡಿ, ಕಡಲೆಕಾಳು ನೆನೆಸಿರೋ ಅಂಥದ್ದನ್ನ ನೀವು ಹಾರವಾಗಿ ಮಾಡಿಕೊಡಿ. ಅಥವಾ ನೀವು ಬಿಳಿ ಎಕ್ಕದ ಹಾರ ಇರುತ್ತಲ್ಲ, ಅವುಗಳಿಂದ ನೀವು ಹಾರ ಮಾಡಿ ಖಂಡಿತವಾಗ್ಲೂ ನಾಳೆ ದಿನ ಗಣೇಶನಿಗೆ ಕೊಡಿ. ಯಾಕಂದರೆ ಸಂಕಷ್ಟ ಚತುರ್ಥಿಗಳಲ್ಲಿ ನಾವು ಈ ರೀತಿ ನಮಗೆ ಆದಂಥ ಪುಟ್ಟ ಪುಟ್ಟ ಸೇವೆಗಳನ್ನ ಮಾಡಿದಾಗ ಗಣ್ ಖಂಡಿತವಾಗ್ಲೂ ಗಣೇಶನ ಅನುಗ್ರಹ ಆಗುತ್ತೆ. ಸಾಧ್ಯವಾದರೆ ಅವತ್ತಿನ ದಿನ ನೀವು ಮೋದಕಗಳನ್ನ ಕೊಡ್ಬೋದು, ಹಾಲಿನಿಂದ ಅಭಿಷೇಕ ಮಾಡಿಸ್ಬೋದು, ಮೊಸರು ಅಭಿಷೇಕ ಮಾಡಿಸ್ಬೋದು, ಜೇನುತುಪ್ಪದ ಅಭಿಷೇಕ ಮಾಡಿಸ್ಬೋದು, ಎಳನೀರಿನ ಅಭಿಷೇಕ ಮಾಡಿಸ್ಬೋದು. ನಿಮ್ಮ ಮನೇಲಿ ನಿಮಗೆ ಯಾವುದೇ ರೀತಿ ಅನುಕೂಲ ಆಗುತ್ತೋ, ಯಾವ ವಸ್ತುಗಳಿಂದ ನಿಮಗೆ ಅನುಕೂಲ ಮಾಡೋಕ್ಕೆ ಅಗತ್ಯ ಇದೆಯೋ ಆ ವಸ್ತುಗಳಿಂದ ಮಾಡಿ. ಸಾಧ್ಯವಾದರೆ ಬೆಲ್ಲದ ದೀಪಗಳು ದೀಪಗಳನ್ನ ಕೂಡ ಗಣೇಶನ ದೇವಸ್ಥಾನದಲ್ಲಿ ಹಚ್ಚುತ್ತಾರೆ. ನಿಮಗೆ ಸಾಧ್ಯವಾದರೆ ಆ ದೀಪಗಳನ್ನ ಸಹ ಹಚ್ಚಿ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.